ಬಗ್ಗೆ ಚರ್ಚಿಸಿ ತಂಡದಲ್ಲಿ ಒಬ್ಬರನ್ನು ಸೇಫ್ ಮಾಡಬೇಕು.
ರಾಶಿಗೆ ನಾನು ವೋಟ್ ಮಾಡ್ತೀನಿ.
ಸುಧೀರನ್.
ಇದು ನಾಲ್ಕನೇ ವಾರ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಅಲ್ಲಿ.
ನಾಮಿನೇಷನ್
ನಾಮಿನೇಷನ್ ಒಬ್ಬರನ್ನೇ ಸೇವ್ ಮಾಡ್ತಾರ?
ಒಬ್ರು ಅಂತೂ ಅದು ವಿಷಕಾರಿ. ಇಂಥ ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ ಇಡೀ ಟೀಮ್ ಏನ್ ಎಫರ್ಟ್ ಹಾಕಿದ್ರು ವೇಸ್ಟ್ ಅದು.
ಗೊತ್ತು. ಹೌದು.
ಅವರು ಮಾತಾಡುವ ಒಂದು ರೀತಿ ನೋಡಿ,
ನಿಮ್ದು ಮಾತಾಡೋ ರೀತಿ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಲ್ಲಿ ಬಾ, ಒಂದ್ ನಿಮಿಷ ಈ ಕಡೆ ಬನ್ನಿ.
ಇಡೀ ಇಷ್ಟು ಡಿಸಿಷನ್ ಒಬ್ರು ಮೇಲೆ ಡಿಪೆಂಡ್ ಆಗೋಕ್ ನಾನ್ ಬಿಡಲ್ಲ.
ನೆಕ್ಸ್ಟ್ ಕುತ್ಕೊಳಕ್ ಆಗಲ್ಲ.
ಹಾಯ್, ನಮಸ್ಕಾರ. BiggBoss season 12ರ 7ನೇ ವಾರದಲ್ಲಿ 8 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, bigg boss ಈಗ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಾಮಿನೇಟ್ ಆಗಿದ್ದ ತಂಡ ಬೇರೆ, ಹಾಗೆ ನಾಮಿನೇಟ್ ಆಗದಿರುವ ತಂಡ ಬೇರೆ ಅಂತ ಮಾಡಲಾಗಿತ್ತು. ಈ ಒಂದು ಟಾಸ್ಕ್ನಲ್ಲಿ ನಾಮಿನೇಟ್ ಆಗಿರುವ ತಂಡ ಗೆದ್ದಿರುತ್ತೆ. ಈಗ ಅವರು ತಮ್ಮ ತಂಡದ ಒಬ್ಬ ಸದಸ್ಯನನ್ನು ಸೇವ್ ಮಾಡಬೇಕು. ಹಾಗಾದ್ರೆ ಯಾರನ್ನ ಸೇವ್ ಮಾಡಿದ್ದಾರೆ ಅಂತ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಿನ್ನೆಯ ಟಾಸ್ಕ್ನಲ್ಲಿ ನಾಮಿನೇಟ್ ಆಗಿರುವ ತಂಡ ಗೆದ್ದಿರುತ್ತೆ. bigg boss ಈಗ ಆ ತಂಡಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆ. ನೀವು ಪರಸ್ಪರ ಚರ್ಚಿಸಿ ನಿಮ್ಮ ತಂಡದಲ್ಲಿ ಒಬ್ಬರನ್ನ ಸೇವ್ ಮಾಡಬೇಕು, ಎದುರಾಳಿ ತಂಡದಲ್ಲಿ ಒಬ್ಬರನ್ನ ನಾಮಿನೇಟ್ ಮಾಡಬೇಕು ಅಂತ ಹೇಳಲಾಗಿರುತ್ತೆ. ಈ ಸಂದರ್ಭದಲ್ಲಿ ನಾಮಿನೇಟ್ ಆಗಿರುವ ಈ 8 ಸ್ಪರ್ಧಿಗಳು ಚರ್ಚೆಯನ್ನು ಮಾಡ್ತಾರೆ. ಅಶ್ವಿನಿ ಅವರು ನಾನು ರಾಶಿಕಾಗೆ ಅಂತ ಹೇಳ್ತಾರೆ. ನಂತರ ರಕ್ಷಿತಾ ಅವರು ನಾನು ಸುಧಿ ಅಣ್ಣನ್ನ ಸೇವ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ರಾಶಿಕಾ ಅವರು ಹೇಳ್ತಾರೆ, ಇದು ನಾನು 4ನೇ ವಾರ ಕಂಟಿನ್ಯೂ ಆಗಿ ನಾಮಿನೇಟ್ ಆಗಿದ್ದು, ರಕ್ಷಿತಾನು ಕೂಡ ನಾನು ನಾಮಿನೇಷನ್ ಅಲ್ಲಿ ಪ್ರತಿ ವಾರ ಇದ್ದೀನಿ ಅಂತ ರಕ್ಷಿತಾ ಕೂಡ ಹೇಳ್ತಾಳೆ. ರಾಶಿಕಾ ಅವರು ಈ ತರ ಒಬ್ಬ ವಿಷಕಾರಿ ಸ್ಪರ್ಧಿ ಟೀಮ್ನಲ್ಲಿದ್ದಾಗ ನಾವೇನ್ ಆಟ ಆಡಿದ್ರು ವೇಸ್ಟ್ ಅಂತ ಜೋರಾಗಿ ಕೂಗಾಡ್ತಾಳೆ. BB college ಅಂತ ಟಾಸ್ಕಲ್ಲಿ ಇದ್ದಾಗೂ ನನಗೆ ಮೋಸ ಆಗಿದೆ, ಅಲ್ಲಿ ಕೂಡ ಯಾರು ಒಮ್ಮತದಿಂದ ನನ್ನ ಆಯ್ಕೆ ಮಾಡಲಿಲ್ಲ, ಇಲ್ಲಿ ಕೂಡ ನೀವು ಇದೇ ರೀತಿ ಮಾಡ್ತಾ ಇದ್ದೀರಿ ಅಂತ ವಾದ ಮಾಡ್ತಿರ್ತಾರೆ. ರಾಶಿಕಾ ಅವರು ಸ್ವಲ್ಪ ರೂಢಾಗೆ ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ, ನೀವು ನೋಡ್ಬೋದು. ರಾಶಿಕಾ ಅವರು ಒಂದು ಸ್ವಲ್ಪ ರಕ್ಷಿತಾನ ಕನ್ವಿನ್ಸ್ ಮಾಡಿದ್ರೆ ಅವಳು ಕನ್ವಿನ್ಸ್ ಆಗಿ ತಮಗೆ ಓಟ್ ಕೊಡ್ತಿದ್ಲು ಏನೋ. ಆದ್ರೆ ಇವರು ಜಗಳ ಮಾಡಬೇಕು ಅಂತ ಕಾಯ್ತಾ ಇದ್ರೆ ಏನೋ ಅನ್ಸುತ್ತೆ. ರಕ್ಷಿತಾ ಅವರು ಮಾತಾಡೋ ರೀತಿ ನೋಡಿ ನೋಡಿ ಅಂತ ನಿಧಾನವಾಗಿ ಹೇಳಿದ್ರು ಕೂಡ ನೀವು ಮಾತಾಡೋದು ರೀತಿ ಕೂಡ ಚೆನ್ನಾಗಿದೆ ಅಂತ ಡ್ಯಾನ್ಸ್ ಮಾಡಿ ರಕ್ಷಿತಾನ ಹೀಯಾಳ್ಸೋ ಥರ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಅಶ್ವಿನಿ ಗೌಡ ಅವರು ಇಬ್ಬರನ್ನು ಸಮಾಧಾನ ಮಾಡಿ, ಮತ್ತೆ ರಾಶಿಕಾ ಅವರು ಈ ಡಿಸಿಷನ್ ಇವಳೊಬ್ಬಳ ಮೇಲೆ ಡಿಪೆಂಡ್ ಆಗೋಕೆ ನಾನು ಬಿಡಲ್ಲ ಅಂತ ರಾಶಿಕಾ ಅವರು ಜೋರಾಗಿ ಕೂಗಾಡ್ತಾರೆ. ಇದೆಲ್ಲ ಆದ್ಮೇಲೆ ಎಲ್ಲರೂ ಚರ್ಚಿಸಿ ಒಮ್ಮತದಿಂದ ಕಾಕ್ರೋಚ್ ಸುಧಿ ಅವರನ್ನ ಸೇವ್ ಮಾಡಿರಬಹುದು. bigg boss ಈ ತಂಡಕ್ಕೆ ಎರಡನೇ ಸರಿ ಅವಕಾಶ ಕೊಟ್ಟಾಗ ಅದಕ್ಕೆ ಒಮ್ಮತದಿಂದ ಕಾಕ್ರೋಚ್ ಸುಧಿ ಅವರನ್ನ ಆಯ್ಕೆ ಮಾಡಿರಬಹುದು ಅಂತ ಅನ್ಸುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.